Farm Experience with Praveen YouTube ಚಾನಲ್ನ ಎರಡನೇ ಎಪಿಸೋಡಿಗೆ ನಿಮಗೆಲ್ಲರಿಗೂ ಸ್ವಾಗತ. ಮೊದಲನೇ ಎಪಿಸೋಡಿನಲ್ಲಿ ನಾವು ಫಾರ್ಮ್ ಅಲ್ಲಿ ಕಂಬ ಹಾಕುವ ಬಗೆ ಹೇಗೆ, ಕಂಬದ ಖರ್ಚು ವೆಚ್ಚ ಇತ್ಯಾದಿ ವಿವರಗಳನ್ನು ನಾವು ತಿಳ್ಕೊಂಡೆವು. ಈ ಎಪಿಸೋಡಿನಲ್ಲಿ ಕಂಬಕ್ಕೆ ಗಿಡ ನೆಡುವ ವಿಧಾನಗಳನ್ನು ನಾವು ತಿಳಿದುಕೊಳ್ಳುವ. ಮೊದಲಿಗೆ ನಾವು ಓನ್ ರೂಟೆಡ್ ಗಿಡ, ತೊಟ್ಟೆಯಲ್ಲಿ ಬಂದಂತಹ ಓನ್ ರೂಟೆಡ್ ಗಿಡವನ್ನು ಹೇಗೆ ನಾವು ನೆಡಬಹುದು ಅನ್ನೋದನ್ನು ತಿಳಿದುಕೊಳ್ಳುವ. ಬನ್ನಿ ಫ್ರೆಂಡ್ಸ್, ಹಾಗಾದರೆ
ಕಾಂಕ್ರೀಟ್ ಕಂಬದಲ್ಲಿ ಗಿಡಗಳನ್ನು ನೆಡುವ ಮೊದಲು ಮಾಡಬೇಕಾದ ಕೆಲಸ ಏರುಮಡಿಗಳನ್ನು ಮಾಡುವುದು. ಒಂದೂವರೆ ಫೀಟ್ ಸುತ್ತಳತೆಯ ಏರುಮಡಿಗಳನ್ನು ಮಾಡುವುದರಿಂದ ಬುಡದಲ್ಲಿ ನೀರು ನಿಂತು ಬರುವ ಬೇರುಕೊಳೆ ರೋಗವನ್ನು ಹತೋಟಿಯಲ್ಲಿಡಬಹುದು. ಹಾಗೂ ಏರುಮಡಿಯ ಮೇಲ್ಪದರದ ಸಡಿಲವಾದ ಮಣ್ಣು ಬೇರುಗಳ ಬೆಳವಣಿಗೆಗೆ ತುಂಬ ಪೂರಕವಾಗಿರುತ್ತದೆ.
ಇನ್ನು ನಾವು ನೋಡುವ ಗಿಡ ನೆಡುವ ವಿಧಾನ. ತೊಟ್ಟೆ ಗಿಡ. ಈ ತೊಟ್ಟೆ ಗಿಡ ಓನ್ ರೂಟೆಡ್ ಗಿಡ. ಈ ಗಿಡ ನನಗೆ ಸಿಕ್ಕಿದ್ದು ಪಡಾರು ಶಶಿಯಣ್ಣ ಇವರ ನೇತೃತ್ವದಲ್ಲಿ. ಈ ಗಿಡ ಕಳೆದ ವರ್ಷ ನಾನು ಸಾಧಾರಣ ಒಂದು ಇನ್ನೂರೈವತ್ತು ಗಿಡ ಪರ್ಚೇಸ್ ಮಾಡಿದ್ದೆ. ಇನ್ನೂರೈವತ್ತು ಗಿಡದಲ್ಲಿ ಸಾಧಾರಣ ಇನ್ನೂರ ಇಂದ ಇನ್ನೂರ ಮೂವತ್ತು ಗಿಡದಷ್ಟು ಚೆನ್ನಾಗಿ ಬಂದು ಕಂಬಕ್ಕೆ ಆಲ್ರೆಡಿ ಹನ್ನೆರಡು ಫೀಟ್ವರೆಗೆ ಹಬ್ಬಿದೆ. ಈ ತೊಟ್ಟೆ ಗಿಡದಲ್ಲಿ ಮೂರು ಸ್ಟಂಪ್ಗಳಿರ್ತದೆ. ಸಾಧಾರಣವಾಗಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಮೂರು ಸ್ಟಂಪ್ಗಳು ನಮಗೆ ಬದುಕ್ತದೆ. ಕೆಲವೊಂದರಲ್ಲಿ ಒಂದು ಹತ್ತರಿಂದ ಹತ್ತರಿಂದ ಹದಿನೈದು ಪರ್ಸೆಂಟಲ್ಲಿ ಒಂದು ಅಥವಾ ಎರಡು ಸ್ಟಂಪ್ ಮಾತ್ರ ಬದುಕಿ ಮೇಲೆ ಬರುವ ಚಾನ್ಸಸ್ ಇರ್ತದೆ. ಸೊ ಈ ತೊಟ್ಟೆ ಗಿಡವನ್ನು ನಾವು ನಾಟಿ ಮಾಡುವ ವಿಧಾನವನ್ನು ನೋಡುವ. ಸಣ್ಣ ಕೈಕೊಟ್ಟಿನಿಂದ ಕಂಬದ ಏರುಮಡಿಯ ಒಂದು ಭಾಗದಲ್ಲಿ ಹೊಂಡ ತೆಗೆಯಬೇಕು. ಸಾಧಾರಣ ಆ ತೊಟ್ಟೆ ಗಿಡ ಒಳ ಹೋಗುವಷ್ಟು ತೆಗೆದರೆ ಸಾಕು. ನಾವು ಗಿಡವನ್ನು ತಂದು ಪ್ಲಾಂಟಿಂಗ್ ಮಾಡುವ ಮೊದಲು ಮಾಡಬೇಕಾದ ಒಂದು ಕ್ರಮ ವಾಟರಿಂಗ್. ಗಿಡಕ್ಕೆ, ತೊಟ್ಟೆ ಗಿಡಕ್ಕೆ ಯಾವಾಗಲೂ ನಾವು ನೆಡುವ ಮೊದಲು ಚೆನ್ನಾಗಿ ನೀರು ಹಾಕಬೇಕು. ನೀರು ಹಾಕದಿದ್ದಲ್ಲಿ ತೊಟ್ಟೆ ಹರಿಯುವಾಗ ಮಣ್ಣು ಸಡಿಲಗೊಂಡು ಬೇರುಗಳು ಸಪರೇಟ್ ಆಗುವ ಚಾನ್ಸಸ್ ಇರ್ತದೆ. ನಾವು ಅವರು ತಂದು ಕೊಟ್ಟ ಅನ್ನ ಡೆಲಿವರಿ ಕೊಟ್ಟ ಮರುದಿನವೇ ಗಿಡ ನೆಡುವುದಾಗಿದ್ದರೆ ಇದಕ್ಕೆ ವಾಟರಿಂಗ್ ಮಾಡಿಯೇ ನೆಡಬೇಕು. ಯಾಕೆಂದರೆ ಅವರು ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡುವಾಗ ಟ್ರಾನ್ಸ್ಪೋರ್ಟಿಂಗ್ ಡ್ಯಾಮೇಜ್ ಅವಾಯ್ಡ್ ಆಗಲಿಕ್ಕೆ ಪ್ಲಸ್ ಲೋಡ್ ಕಮ್ಮಿ ಆಗಲಿಕ್ಕೆ ಅವರೆಂತ ಮಾಡ್ತಾರೆ, ವಾಟರಿಂಗ್ ಒಂದೆರಡು ದಿನ ಮಾಡಿರುವುದಿಲ್ಲ. ಈ ತೊಟ್ಟೆಯ ಮಣ್ಣಿನಲ್ಲಿ ನೀರಿನ ಅಂಶ ಕಮ್ಮಿ ಇರ್ತದೆ. ಆದ ಕಾರಣ ನಾವು ವಾಟರಿಂಗ್ ಮಾಡಿಯೇ ಯಾವಾಗಲೂ ಪ್ಲಾಂಟಿಂಗ್ ಮಾಡೋದು ಉತ್ತಮ. ತೊಟ್ಟೆಯನ್ನು ಹರಿದು ಒಂದು ಕೈಯಲ್ಲಿ ಹಿಡಿದು ನಿಧಾನವಾಗಿ ಪ್ಲಾಂಟಿಂಗ್ ಮಾಡುವ ಮುನ್ನ ನಾವು ಯಾವಾಗಲೂ ರಾಸಾಯನಿಕ ಗೊಬ್ಬರಗಳನ್ನು ಬಳಸಬಾರದು ಈ ತೊಟ್ಟೆ ಗಿಡಕ್ಕೆ. ಯಾಕೆ ಅಂತ ಹೇಳಿದ್ರೆ ಇನ್ನು ಬೇರುಗಳು ಬಂಚ್ ಎಂತ ದಷ್ಟಪುಷ್ಟವಾಗಿ ಬಂದಿರುವುದಿಲ್ಲ, ಎಳಸು ಬೇರುಗಳಿರುತ್ತದೆ. ಆಗ ನಾವು ರಾಸಾಯನಿಕ ಹಾಕಿದರೆ ಖಾರ ಆಗಿ ಗಿಡ ಸಾಯುವ ಸಾಧ್ಯತೆ ಇರ್ತದೆ. ಆದಷ್ಟು ನಾವು ಪ್ಲಾಂಟಿಂಗ್ ಮಾಡುವಾಗ ಸಾವಯವ ಗೊಬ್ಬರಗಳನ್ನೇ ಬಳಸಬೇಕು. ಹರಳಿಂಡಿ ಆಗಲಿ, ಕೊಟ್ಟಿಗೆ ಗೊಬ್ಬರ ಆಗಿರಲಿ, ಸ್ವರ್ಗಸಾರ ಆಗಿರಲಿ, ಯಾವುದೇ ಆಗಲಿ ರಾಸಾಯನಿಕ ಬಳಸದೆ ಸಾವಯವ ಗೊಬ್ಬರವನ್ನು ಬಳಸಬೇಕು. ಒಂದು ಮುಷ್ಟಿಯಷ್ಟು, ಸಾಧಾರಣ ಅರ್ಧ ಮುಷ್ಟಿ, ಒಂದು ಮುಷ್ಟಿಯಷ್ಟು ಸಾವಯವ ಗೊಬ್ಬರವನ್ನು ಕೆಳಗೆ ಹಾಕಿತ್ತು. ಹಾಕಿ ತೊಟ್ಟೆ ಗಿಡವನ್ನು ಹೀಗೆ ಇಡಬೇಕು ಬುಡದಲ್ಲಿ. ಬುಡದಲ್ಲಿ ಇಟ್ಟಾಗ ಗಮನಿಸಿ, ಈ ತೊಟ್ಟೆ ಗಿಡ ಮಣ್ಣಿನ ಲೆವೆಲ್ಲಿಗೆ ಬರುವ ಹಾಗೆ ಇರಬೇಕು. ಒಂದು ವೇಳೆ ನಾವು ಮಾಡಿದ ಹೊಂಡ ಕಮ್ಮಿಯಾಗಿ ತೊಟ್ಟೆ ಗಿಡ ಮೇಲೆ ಇದ್ದಲ್ಲಿ ಇದನ್ನು ನಾವು ಕೈಯಿಂದ ಪ್ರೆಸ್ ಮಾಡಿದಾಗ ಕೆಳಗಡೆ ಹೋಗ್ತದೆ. ಏನಾಗ್ತದೆ, ಒಂದು ವೇಳೆ ಈ ತೊಟ್ಟೆಯ ಗಿಡ ನಾವು ಕಂಪ್ಲೀಟ್ ಮುಚ್ಚದಿದ್ದರೆ ಎಂತ ಆಗ್ತದೆ, ಈ ಮೇಲ್ಪದರದಲ್ಲಿರುವ ಬೇರುಗಳು ಗಾಳಿ ಮತ್ತು ಬೆಳಕಿಗೆ ಎಕ್ಸ್ಪೋಸ್ ಆದರೆ ಗಿಡ ಇಮಿಡಿಯೇಟ್ ಎರಡರಿಂದ ಮೂರು ದಿನದಲ್ಲಿ ಸಾಯ್ತದೆ. ಹಾಗಾಗಬಾರ್ದು ಅನ್ನೋದಾದರೆ ನಾವು ಹೊಂಡ ಈ ಭೂಮಿಯ ಲೆವೆಲಿಗೆ ತೊಟ್ಟೆ ಗಿಡ ಇರುವ ಹಾಗೆ ನಾವು ಎಚ್ಚರ ವಹಿಸಬೇಕಾಗ್ತದೆ. ಕಲ್ಲುಗಳು ಸಿಗದ ಹಾಗೆ ಆದಷ್ಟು ಮಣ್ಣುಗಳಿಂದ ಮೇಲ್ಪದರವನ್ನು ಮುಚ್ಚಿ ಎರಡು ಬೆರಳಿಂದ ಸಾಫ್ಟಾಗಿ ಪ್ರೆಸ್ ಮಾಡಿ ಹೀಗೆ ಮುಚ್ಚಬೇಕು. ಇದನ್ನು ಕಾಲಲ್ಲಿ ಮೆಟ್ಟುವುದಾಗಲಿ ಅಥವಾ ತುಂಬ ಗಟ್ಟಿಯಾಗಿ ಒತ್ತುವುದಾಗಲಿ ಮಾಡಲಿಕ್ಕೆ ಹೋಗಬಾರ್ದು. ತುಂಬ ಎಳಸಾದ ಬೇರಿರುವ ಕಾರಣ ಸಾಫ್ಟಾಗಿ ಮುಚ್ಚಬೇಕು. ಅಲ್ಲಿಗೆ ಗಿಡ ನೆಡುವ ಕಾರ್ಯ ಮುಗಿಯಿತು. ಸಾಧಾರಣ ಒಂದು ಗಿಡಕ್ಕೆ ಮೂವತ್ತು ಸೆಕೆಂಡಿಂದ ಒಂದು ನಿಮಿಷದಷ್ಟು ಸಮಯ ಬೇಕಾಗುತ್ತದೆ. ಫ್ರೆಂಡ್ಸ್, ಈಗ ನಾವು ಓನ್ ರೂಟೆಡ್ ಗಿಡ ಕಂಬಕ್ಕೆ ಹೇಗೆ ನೆಡಬಹುದು ಅನ್ನೋದನ್ನ ನೋಡಿದ್ವಿ. ಇನ್ನು ನಾವು ನೋಡುವ ಗ್ರಾಫ್ಟೆಡ್ ಗಿಡ. ಗ್ರಾಫ್ಟೆಡ್ ಗಿಡ ನೆಡಲು ನಾವು ಒಂದು ಹೊಸ ಒಂದು ವಿಧಾನವನ್ನು ಉಪಯೋಗ ಮಾಡಬೇಕಾಗ್ತದೆ. ಇದು ಆಲ್ಮೋಸ್ಟ್ ಸಾಧಾರಣ ಹೆಚ್ಚಿನ ಕೃಷಿಕರಿಗೆ ಈ ಐಡಿಯಾ ಗೊತ್ತಿದೆ. ನನಗೆ ಇದನ್ನು ತಿಳಿಸಿಕೊಟ್ಟವರು ನನ್ನ ಅಣ್ಣ ಉದಯಶಂಕರ್ ಭಟ್ ಅನ್ನುವರು. ಈ ಗಿಡಕ್ಕೆ ನಾನು ಆಲ್ರೆಡಿ ಈ ಕಂಬಕ್ಕೆ ಒಂದು ಪ್ಲಾಂಟಿಂಗ್ ಮಾಡಿ ಆಗಿದೆ. ನಿಮಗೆ ತೋರಿಸ್ಲಿಕ್ಕೋಸ್ಕರ ಇನ್ನೊಂದನ್ನು ಮಾಡಿ ತೋರಿಸ್ತೇನೆ. ಸಾಧಾರಣ ನಾವು ಕಂಬದಿಂದ ಒಂದು ಫೀಟ್ ದೂರದವರೆಗೆ ಮಣ್ಣನ್ನು ತಕ್ಕೋಬೇಕು. ಹೀಗೆ ಮಣ್ಣು ತೆಗೆದಾದ ನಂತರ ನಮಗೆ ಬೇಕಾದ ಸಾವಯವ ಗೊಬ್ಬರವನ್ನು ತೊಟ್ಟೆ ಹಾಕುವ ಜಾಗದಲ್ಲಿ ಹಾಕಬೇಕು.
ತೊಟ್ಟೆಯನ್ನು ಹರಿದು ಇಲ್ಲಿ ನೋಡಿ, ಸಾಧಾರಣವಾಗಿ ನಾವು ಹೀಗೆ ನೆಡುವ ಕ್ರಮ. ಹೀಗೆ ನೆಟ್ಟಲ್ಲಿ ಎಂತಾಗ್ತದೆ, ನಮ್ಮ ಗ್ರಾಫ್ಟೆಡ್ ಹಿಪ್ಪಿಲಿ ಕಡ್ಡಿ ಹೀಗೆ ನಿಂತಿರ್ತದೆ. ಹೀಗೆ ನಿಂತಾಗ ನಾಡಿದ್ದು ನಾವು ಅಡಿಕೆ ಕೊಯ್ಲು ಮಾಡುವಾಗ ಅಡಿಕೆ ಗೊನೆ ಇಲ್ಲಿ ಬಿದ್ದರೆ ಅಥವಾ ಸೋಗೆ ಮಡಲು ಅಥವಾ ನಮ್ಮ ತೋಟದಲ್ಲಿರುವ ತೆಂಗಿನಕಾಯಿ ಮೇಲಿಂದ ಬಿದ್ದಾಗ ಎಂತಾದ್ರೂ ಆದಾಗ ಇಲ್ಲಿ ಕಟ್ಟಾಗುವ ಚಾನ್ಸಸ್ ಇರ್ತದೆ. ಇದನ್ನು ಅವಾಯ್ಡ್ ಮಾಡಲು ನಾವು ಹೇಗೆ ಪ್ಲಾಂಟಿಂಗ್ ಮಾಡಬಹುದು ಅನ್ನುವ ಒಂದು ವಿಧಾನ ನಾನು ನಿಮಗೆ ಇಲ್ಲಿ ತೋರಿಸಿಕೊಡ್ತಿದ್ದೇನೆ. ಸ್ಟ್ರೈಟ್ ನೆಡುವ ಬದಲು ಅಥವಾ ಹೀಗೆ ಓರೆ ನೆಡುವ ಬದಲು ನಾವು ಈ ಹಿಪ್ಪಿಲಿ ಗಿಡವನ್ನು ಬೆಂಡ್ ಮಾಡಿಡಬೇಕು ನೆಲದಲ್ಲಿ. ಹೀಗೆ ಬೆಂಡ್ ಮಾಡಿ ಇಟ್ಟು, ಇದು ಹಿಪ್ಪಿಲಿ ಸ್ವಲ್ಪ ಫ್ಲೆಕ್ಸಿಬಲ್ ಇನ್ ನೇಚರ್, ಬೇಗ ಕಟ್ಟಾಗೋದಿಲ್ಲ. ನೋಡಿ, ಹೀಗೆ ನಿಧಾನಕ್ಕೆ ಪ್ರೆಸ್ ಮಾಡಿ ಇಲ್ಲಿ ಬುಡ ಕಂಬಕ್ಕೆ ತಾಗುವವರೆಗೆ ನಿಧಾನಕ್ಕೆ ಹೀಗೆ ಪ್ರೆಸ್ ಮಾಡಬೇಕು. ಇದನ್ನ ಮಲಗಿಸ್ಬೇಕು ಈ ರೂಟನ್ನು. ಹೀಗೆ ಮಲಗಿಸಿ ಇದರ ಮೇಲೆ ಮಣ್ಣು ಮುಚ್ಚಬೇಕು ಇಲ್ಲಿಗೆ. ಹೀಗೆ ಮಾಡುವಾಗ ಇನ್ನೊಂದು ಬೇರೆ ತುಂಬ ಇಂಪಾರ್ಟೆಂಟ್ ವಿಷಯವನ್ನು ಗಮನಿಸಬೇಕು. ಈ ಗ್ರಾಫ್ಟೆಡ್ ಪಾರ್ಟ್ ಇದೆಯಲ್ಲ, ಗ್ರಾಫ್ಟೆಡ್ ಯೂನಿಯನ್, ಈ ಗ್ರಾಫ್ಟಿಂಗ್ ಯೂನಿಯನ್ ಮಣ್ಣಿಗೆ ಟಚ್ ಆಗಬಾರ್ದು. ಇದು ಮಣ್ಣಿಂದ ಸಾಧಾರಣ ಅರ್ಧ ಅಡಿ ಮೇಲೆ ಇರಲೇಬೇಕು. ಅದೇ ಥರವೇ ನಾವು ಪ್ಲ್ಯಾನ್ ಮಾಡಬೇಕಾಗ್ತದೆ. ಕೆಲವೊಮ್ಮೆ ಕಡ್ಡಿ ಇಲ್ಲಿ ಸರಿಯಾಗಿ ಬೆಂಡಾಗೋದಿಲ್ಲ ಅಂದರೆ ಇದನ್ನು ಸ್ವಲ್ಪ ಕ್ರಾಸ್ ಮಾಡಿ ಇಲ್ಲಿಂದ ಹಬ್ಬಿಸ್ಬೋದು, ಈ ಸೈಡಿಂದ ಅಥವಾ ಈಚೆ ಸೈಡಿಂದ. ಸಾಧಾರಣ ಇದು ಅರ್ಧ ಅಡಿ ಮೇಲೆ ಇದ್ದಷ್ಟು ಒಳ್ಳೆಯದು. ಗ್ರಾಫ್ಟೆಡ್ ಯೂನಿಯನ್ ಮಣ್ಣಿಗೆ ಟಚ್ ಆದಲ್ಲಿ ಅಲ್ಲಿಗೆ ಕೊಳೆ ರೋಗ ಬರುವ ಚಾನ್ಸಸ್ ಜಾಸ್ತಿ ಇರ್ತದೆ. ಈ ಥರ ಮಾಡಿ ಮುಚ್ಚಿ ಇಲ್ಲಿಗೆ ನಮಗೆ ಎಂಥ ಬಿದ್ದರೂ ಕೂಡ ಡ್ಯಾಮೇಜ್ ಆಗುವ ಚಾನ್ಸಸ್ ತುಂಬ ವಿರಳ. ಈ ಕಂಬದಲ್ಲಿ ನಾನು ಪ್ಲಾಂಟಿಂಗ್ ಮಾಡಿದ್ದು ನಿಮಗೆ ಮುಂಚಿನ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಒಂದು ಸೈಡಲ್ಲಿ ಗ್ರಾಫ್ಟೆಡ್, ಇನ್ನೊಂದು ಸೈಡಲ್ಲಿ ತೊಟ್ಟೆ ಗಿಡ ಹಾಕಿರ್ತೇನೆ. ಸೊ ನನ್ನದು ಡ್ರಿಪ್ ಲೈನ್ ಬಂದಿರುವ ಕಾರಣ ಡ್ರಿಪ್ ಲೈನ್ ಹೀಗೆ ಬರ್ತದೆ. ಇಲ್ಲಿಂದಾಗಿ ಒಂದಕ್ಕೆ ಇಲ್ಲಿಗೆ ಒಂದು ನಾಲ್ಕು ಲೀಟ್ರದ್ದು, ಇಲ್ಲಿಗೆ ಒಂದು ನಾಲ್ಕು ಲೀಟ್ರದ್ದು ಎರಡು ಡ್ರಿಪ್ಪರ್ ಇರ್ತದೆ. ಸೊ ಫ್ರೆಂಡ್ಸ್, ಈಗ ನಾವು ಓನ್ ರೂಟೆಡ್ ತೊಟ್ಟೆ ಗಿಡ ಹಾಗೂ ಗ್ರಾಫ್ಟೆಡ್ ಗಿಡವನ್ನು ಕಂಬಕ್ಕೆ ಪ್ಲಾಂಟಿಂಗ್ ಮಾಡುವ ವಿಧಾನಗಳನ್ನು ತಿಳ್ಕೊಂಡ್ವಿ. ನಮ್ಮ ಈ ದಕ್ಷಿಣ ಕನ್ನಡ ಏರಿಯಾದಲ್ಲಿ ಧಾರಾಕಾರ ಮಳೆ ಬೀಳುವ ಕಾರಣ ಏರುಮಡಿ ಮಾಡಿದ ಕಂಬಗಳಲ್ಲಿ ಮೇಲ್ಪದರದ ಮಣ್ಣು ಸವೆದು ಹೋಗುವ ಚಾನ್ಸಸ್ ತುಂಬ ಇರ್ತದೆ. ಸೊ ನಾವು ಗಿಡ ನೆಟ್ಟ ನಂತರ ಈ ಮೇಲ್ಪದರದ ಮಣ್ಣು ಸವೆದು ಹೋದರೆ ಅಲ್ಲಿಯ ಬೇರುಗಳು ಗಾಳಿ ಬೆಳಕಿಗೆ ಎಕ್ಸ್ಪೋಸ್ ಆಗಿ ಮತ್ತೆ ಅದರಿಂದ ಬರುವ ಗಿಡಕ್ಕೆ ರೋಗ ಅಥವಾ ಗಾಳಿ ಬೆಳಕಿಗೆ ಎಕ್ಸ್ಪೋಸ್ ಆದ ಕಾರಣ ಗಿಡ ಸಾಯುವ ಚಾನ್ಸಸ್ ಜಾಸ್ತಿ ಇರ್ತದೆ. ಅದನ್ನು ಅವಾಯ್ಡ್ ಮಾಡಲು ನಾವು ತರಗೆಲೆ ಹಾಕ್ಬೋದು ಅಥವಾ ಯಾವುದಾದರೂ ಕೊಳೆಯದಂತಹ ವಸ್ತುಗಳನ್ನು, ಆದಷ್ಟು ಶೀಘ್ರದಲ್ಲಿ ಕೊಳೆಯದಂತಹ ವಸ್ತುಗಳನ್ನು ಮೇಲೆ ಹಾಕಿ ಕಾಪಾಡಬಹುದು. ನಾನಿಲ್ಲಿ ಎಂತ ಮಾಡ್ತೇನೆ, ವೀಡ್ ಮ್ಯಾಟನ್ನು ಹಾಕ್ತಾ ಇದ್ದೇನೆ. ಈ ವೀಡ್ ಮ್ಯಾಟನ್ನು ನಾನು ನಾನೇ ವೀಡ್ ಮ್ಯಾಟನ್ನು ತಂದು ಇದನ್ನು ಕಟ್ ಮಾಡಿ ಉಪಯೋಗ ಮಾಡ್ತಿರೋದು. Ready to use available product ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ಈ ವೀಡ್ ಮ್ಯಾಟನ್ನು ಹೇಗೆ ಹಾಕಬೇಕು ಅನ್ನೋದನ್ನ ನಾವು ಈಗ ನೋಡೋಣ. ಕಟ್ ಮಾಡಿದ ಪಾರ್ಟ್ ಈಚ ಬದಿಯಲ್ಲಿದ್ದರೆ ಭಾರಿ ಅನುಕೂಲ.
ಈ ಥರ ವೀಡ್ ಮ್ಯಾಟನ್ನು ಹಾಕಿ ನಮ್ಮ ತೋಟದಲ್ಲಿಯೇ ಬಿದ್ದಂತಹ ಸೋಗೆಗಳನ್ನು ಹಾಕಿಬಿಟ್ಟಲ್ಲಿ ಕೆಲಸ ಮುಕ್ತಾಯ. ಈ ವೀಡ್ ಮ್ಯಾಟಿನಿಂದ ಆಗುವ ಅನುಕೂಲಗಳೇನು, ಈ ವೀಡ್ ಮ್ಯಾಟ್ಗಳಿಂದ ಆಗುವ ಅನಾನುಕೂಲಗಳೇನು, ಆ ಅನಾನುಕೂಲಗಳನ್ನು ನಾವು ಹೇಗೆ ಸರಿಪಡಿಸಬಹುದು, ಇದರೆಲ್ಲದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಅಲ್ಲಿಯವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.